ಪ್ರಚಾರ ಮಾಡಿದ್ರು. ಪ್ರಚಾರದಲ್ಲಿ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಮೋದಿ ಈ ದೇಶದ ಪ್ರಧಾನಿಯಾಗುವ ಮೊದಲು ಈ ದೇಶದ ಜನರಿಗೆ ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ದೇಶದಲ್ಲಿ ಅಕ್ರಮವಾಗಿ ಸಂಪಾದನೆ ಮಾಡಿ ವಿದೇಶದಲ್ಲಿ ಇಟ್ಟಿರುವ ಹಣವನ್ನು ನೂರು ದಿನದಲ್ಲಿ ತರುತ್ತೇನೆ, ಯುವಕರಿಗೆ ಒಂದು ಕೋಟಿ ಉದ್ಯೋಗ ಕೊಡುತ್ತೇನೆ, ದೇಶದಲ್ಲಿ ಭಯೋತ್ಪಾದನೆ ಭ್ರಷ್ಟಾಚಾರ ನಿರ್ನಾಮ ಎಂದು ಹೇಳಿದ ಮೋದಿ ಒಂದಾದರೂ ನೆರವೇರಿಸಿಲ್ಲ. ನಮ್ಮ ದೇಶದಲ್ಲಿ ಒಬ್ಬ ದೊಡ್ಡ ಸುಳ್ಳುಗಾರ ಯಾರು ಎಂದರೆ ಅದು ಮೋದಿ ಎಂದು ಗುಡುಗಿದ್ರು.
ಕಾರ್ಯಕರ್ತ ಬಂಧುಗಳೇ, ತಾವೆಲ್ಲ ತಿಳಿದಿರುವ ಹಾಗೆ ಈ ತಿಂಗಳು ಹದಿನೆಂಟನೇ ತಾರೀಕು ಲೋಕಸಭಾ ಚುನಾವಣೆ ಇರೋದ್ರಿಂದ ನಮ್ಮ ಪಕ್ಷದ ಅಭ್ಯರ್ಥಿ ಧ್ರುವನಾರಾಯಣ ಪರವಾಗಿ ಮತಯಾಚನೆ ಮಾಡಲು ತಲಕಾಡಕ್ಕೆ ಬಂದಿದ್ದೀನಿ. ತಾವೆಲ್ಲ ಯುವಕರಿದ್ದೀರಿ, ದಿನನಿತ್ಯ ಟಿವಿಗಳಲ್ಲಿ ಮತ್ತೆ ಅಲ್ಲಿ ಇಲ್ಲಿ ಸ್ನೇಹಿತರ ಜೊತೆ ಚರ್ಚೆ ಮಾಡ್ತೀರಿ. ಏನು ಐದು ವರ್ಷದಿಂದ ಯುವಕರಿಗೆ ವರ್ಷಕ್ಕೆ ಎರಡು ಕೋಟಿ ಹಂಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದಂಥ ಮೋದಿ ಅದರಲ್ಲಿ ಹತ್ತು ಪರ್ಸೆಂಟ್ ಕೂಡ ಪೂರೈಸಿದ. ವರ್ಷಕ್ಕೆ ಎರಡು ಕೋಟಿ ಅಂದ್ರೆ.
ಟಿ ನರಸೀಪುರ ತಾಲೂಕಿನ ವರದಿಗಾರರಾದಂತಹ ಪುಟ್ಟಸ್ವಾಮಿಯವರು ನಮ್ಮ ಜೊತೆ ಇದ್ದಾರೆ. ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆ ನಿಮ್ಗೆ?
ಸರ್ ಹೇಳಿ ಸರ್, ಕೇಳ್ತಾ ಇದೆ, ಹೇಳಿ ಸರ್.
ಇವತ್ತು ಏನಂದ್ರೆ ಸುನಿಲ್ ಬೋಸ್ ಅವರು ಪ್ರಚಾರ ಮಾಡಕ್ ಹೊರಟಿದ್ದಾರೆ. ಮೊನ್ನೆ ನಡೆದಂತ ಕಾರ್ಯಕ್ರಮದಲ್ಲಿ ಮಧ್ಯದಲ್ಲಿ ಎದ್ದು ಹೋದಂತ ಸಂಗತಿ ಇತ್ತು.
ಹೌದು ಸರ್, ಹೌದು
ಇವತ್ತು ಯಾವ ರೀತಿ ಪ್ರಚಾರ ಕೈಗೊಂಡಿದ್ರು ಅವರು?
ಸರ್. ಇವತ್ತು ಬೆಳಗಿನ ಜಾವ ಸುಮಾರು ಹನ್ನೊಂದುವರೆಗೆ ಟಿ ನರಸೀಪುರ ಏನು ಮೀಸಲು ಕ್ಷೇತ್ರದಲ್ಲಿ ಸೊ ತಲಕಾಡು ಹೋಬಳಿಯ ಪರಿಪೂರ್ಣವಾದಂತಹ ತಲಕಾಡು ಹೋಬಳಿಗೆ ಸೇರ್ತಕ್ಕಂತಹ ಹೆಡ್ ಕ್ವಾರ್ಟರ್ ಇವತ್ತು ಪ್ರಚಾರವನ್ನ ಕೈಗೊಂಡಿದ್ರು ಅಂತ ಹೇಳಿದ್ರೆ ತಪ್ಪಾಗಲಾರದು.
ಹ್ಮ್
ಅದರಲ್ಲಿ ಅದ್ರ ಜೊತೆಯಲ್ಲಿ ಮೊಟ್ಟ ಮೊದಲು ತಲಕಾಡಿನ ಹೋಬಳಿಗೆ ಸೇರ್ತಕ್ಕಂತಹ ಟಿ ದೊಡ್ಡಪುರ ಅಂತಕ್ಕಂತಹ ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕುರಿತು ಸೊ ಸಾಕಷ್ಟು ವಿಚಾರಗಳನ್ನ, ಪಕ್ಷದ ವಿಚಾರಗಳನ್ನ ಮತ್ತು ಅವರದೇ ಪಕ್ಷದ ಇದ್ದಂತಹ ಸಂದರ್ಭದಲ್ಲಿ ಕೊಟ್ಟಂತಹ ಅಭಿವೃದ್ಧಿ ಸಾಧನೆಗಳನ್ನ ಸೊ ಕಾರ್ಯಕರ್ತರುಗಳಿಗೆ ಮನವೊಲಿಸುವಂತಹ ನಿಟ್ಟಿನಲ್ಲಿ ಜನತಾದಳದ ಕಾರ್ಯಕರ್ತರ ಜೊತೆಯಲ್ಲಿ ಒಟ್ಟಾಗಿ ಕೂಡಿ ಈ ಈ ಒಂದು ಏನು ಎಂ ಪಿ ಎಲೆಕ್ಷನ್ ಇದೆಯೋ ಈ ಎಂ ಪಿ ಎಲೆಕ್ಷನ್ ನಲ್ಲಿ ಸಾಕಷ್ಟು ಮತಗಳನ್ನ ಗಳಿಸ್ತಕ್ಕಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಜನತಾದಳದ ಕಾರ್ಯಕರ್ತರು ನಿಷ್ಪಕ್ಷಪಾತವಾಗಿ ನಿರಂತರವಾಗಿ ಕೆಲಸ ಮಾಡ್ಬೇಕಾಗ್ತದೆ ಅಂತಕ್ಕಂಥದ್ದನ್ನ ಸ್ಪಷ್ಟ ಹೇಳಿದ್ರು ಅಂತಾನೆ ಹೇಳ್ಬೋದು ಸರ್.
ಹ್ಮ್ ಅಲ್ಲ, ಇಲ್ಲಿ ಮೈತ್ರಿ ಧರ್ಮ ಇರೋದ್ರಿಂದ ಒಂದು ಗ್ರಾಮ ಗ್ರಾಮಕ್ಕೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ, ಇಲ್ಲ ಒಂದು ತಾಲೂಕು ಒಂದು ಹೋಬಳಿಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಓನ್ಲಿ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರು ಮಾತ್ರ ಇವರು ಹೋಗ್ತಾ ಇದಾರ ಕಾಂಗ್ರೆಸ್ ಕಾರ್ಯಕರ್ತರ ಹತ್ರ, ಇಲ್ಲ ಜೆ ಡಿ ಎಸ್ ಕಾರ್ಯಕರ್ತರ ಹತ್ರನೂ ಸಹ ಹೋಗ್ತಾರ?
ಸೊ ಜೆಡಿಎಸ್ ಕಾರ್ಯಕರ್ತರು ಇವರ ಜೊತೆಯಲ್ಲಿ ಎಲ್ಲೋ ಒಂದು ಕಡೆ ಸುನಿಲ್ ಬೋಸ್ ಅವರ ಜೊತೆಯಲ್ಲಿ ಹೋಗೋದಿಕ್ಕೆ ಎಲ್ಲೋ ಒಂದ್ ಕಡೆ ಮುಜುಗರ ಆಗ್ತಾ ಇದೆ ಅಂತಲೂ ಕೂಡ ಸಾಕಷ್ಟು ಮತದಾರರು, ಸಾಕಷ್ಟು ಕಾರ್ಯಕರ್ತರುಗಳು ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ವರ್ಗದ ಲೀಡರ್ಸ್ಗಳು ಏನ್ ಏನ್ ಮಾಡ್ತಾ ಇದಾರೆ, ಸೊ ಸರ್ಕಾರದ ಮಟ್ಟದಲ್ಲಿ ನಾಯಕರಾಗಿರ್ತಕ್ಕಂತಹ ನಾಯಕರುಗಳು ಇವತ್ತು ಸಮ್ಮಿಶ್ರ ಸರ್ಕಾರದಲ್ಲಿ ಸಾಧನೆಗಳನ್ನ ಮಾಡ್ತಾ ಇದೀವಿ ಅಂತ ಹೇಳಿ ದೊಡ್ಡ ಮಟ್ಟದ ನಾಯಕರುಗಳು ಸೊ ಇಲ್ಲಿ ಒಟ್ಟಾಗಿರ್ತಕ್ಕಂಥದ್ದು, ಸಣ್ಣ ಕಾರ್ಯಕರ್ತರಲ್ಲಿ ಎಲ್ಲೋ ಕೂಡ ಒಗ್ಗಟ್ಟು ಅಂತಕ್ಕಂಥದ್ದು ಈ ಕ್ಷೇತ್ರದಲ್ಲಿ ಕಾಣ್ತಾ ಇಲ್ಲ ಅಂತಾನೆ ಸ್ಪಷ್ಟವಾಗಿ ಹೇಳ್ಬೋದು ಸರ್.
ಓಕೆ. ಹ್ಮ್
ಇಲ್ಲಿ ಏನು ಏನು ಸುನಿಲ್ ಬೋಸ್ ಅವರ ಜೊತೆಯಲ್ಲಿ ಇವತ್ತು ಸಾಕಷ್ಟು ಜನ ಜನತಾದಳದ ಕಾರ್ಯಕರ್ತರು ಬರ್ಬೋದಿತ್ತು. ಆದ್ರೆ ಇವತ್ತು ಯಾರೂ ಕೂಡ ತಲಕಾಡು ಭಾಗದಲ್ಲಿರ್ತಕ್ಕಂತಹ ದೊಡ್ಡ ಮಟ್ಟದ ಜನತಾದಳದ ಲೀಡರ್ಸ್ಗಳು ಸುನಿಲ್ ಬೋಸ್ ಅವರ ಜೊತೆಯಲ್ಲಿ ಪ್ರಚಾರ ಅದಕ್ಕೆ ಸಾಕಷ್ಟು ಹಿಂದೆ ಏಟು ಹಾಕಿದರೆ ಅಂತಾನೆ ನೇರವಾಗಿ ಹೇಳ್ಬೋದು ಸರ್.
ಹಾಗಾದ್ರೆ ನೀವು ಹೇಳೋ ಲೆಕ್ಕದಲ್ಲಿ ಸುನಿಲ್ ಬೋಸ್ ಓನ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮನೆಗ್ ಮಾತ್ರ ಹೋಗ್ತಾ ಇದ್ದಾರೆ, ಕಾಂಗ್ರೆಸ್ ಕಾರ್ಯಕರ್ತರನ್ನ ಮಾತ್ರ ಅವರು ಮನೆ ಮುಟ್ತಾ ಇದ್ದಾರೆ ಅನ್ನೋದು ನೀವು ಹೇಳ್ತಾ ಇದ್ದೀರಾ.
ಖಂಡಿತ ಖಂಡಿತ ಸರ್, ಅದು ಅದು ನೂರಕ್ಕೆ ನೂರು ಕೂಡ ಸತ್ಯವಾಗ್ತದೆ. ಯಾಕೆಂತ ಹೇಳಿದ್ರೆ ಇವು ಏನು ಸುನಿಲ್ ಬೋಸ್ ಅವರು ಬೆಳಗಿನ ಏನು ಹನ್ನೊಂದು ಗಂಟೆಯಿಂದ ಶುರು ಮಾಡಿದಂತಹ ಪ್ರಚಾರ ಕಾರ್ಯದಲ್ಲಿ ಎಲ್ಲೂ ಕೂಡ ಜನತಾದಳದ ಪ್ರಭಾವಿ ಲೀಡರ್ಸ್ಗಳು ಕಾಣಲಿಲ್ಲ.
ಹ್ಮ್
ಆದ್ರೆ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಕಾರ್ಯಕರ್ತರ ಅನ್ನ ಮನವೊಲಿಸ್ತಕ್ಕಂತಹ ನಿಟ್ಟಿನಲ್ಲಿ, ಮತಯಾಚನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸುನಿಲ್ ಬೋಸ್ ಅವರು ಪ್ರಾಮಾಣಿಕ ಪ್ರಯತ್ನಗಳನ್ನ ಪಟ್ಟರೆ ಹೊರತು ಜನತಾದಳದ ಲೀಡರ್ಸ್ ಗಳನ್ನ ಕರೆದು, ಜನತಾದಳದ ಕಾರ್ಯಕರ್ತರುಗಳನ್ನ ಕರೆದು ಅವರು ಕೂಡ ಪ್ರಚಾರಕ್ಕೆ ಬಳಸ್ಕೊಳ್ಬೇಕು ಅಂತಕ್ಕಂತಹ ಯಾವುದೇ ನಿರ್ಧಾರಗಳು, ಯಾವುದೇ ಭಾವನೆಗಳು ಸೊ ಸುನಿಲ್ ಬೋಸ್ ಅವರ ಜೊತೆಯಲ್ಲಿ ಇರ್ಲಿಲ್ಲ ಅಂತಾನೆ ಹೇಳ್ಬೋದು ಸರ್.
ಹ್ಮ್ ಮೈತ್ರಿ ಧರ್ಮ ಅಲ್ಲಿ ಪಾಲನೆ ಆಗ್ತಿಲ್ವಾ ಅಂತ ನರಸೀಪುರದಲ್ಲಿ?
ಖಂಡಿತ ಸರ್, ತಾವು ನೋಡ್ತಾ ಇರ್ಬೋದು, ಸಾಕಷ್ಟು ಸಾಕಷ್ಟು ಮಾಧ್ಯಮಗಳು, ನಮ್ಮದೇ ಮಾಧ್ಯಮಗಳು ಸಾಕಷ್ಟು ಬಾರಿ ನಾವು ಏನು ಪ್ರಸಾರವನ್ನ ಮಾಡಿದ್ದೇವೆ. ಸೊ ಇದು ಎಲ್ಲೋ ಒಂದು ಮಟ್ಟದಲ್ಲಿ ಸರ್ಕಾರದ ಮಟ್ಟದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಸರ್ಕಾರವನ್ನ ನಡೆಸ್ತಕ್ಕಂತಹ ನಿಟ್ಟಿನಲ್ಲಿ ಹೊಂದಾಣಿಕೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ನಾವು ಮೇಲ್ನೋಟಕ್ಕೆ ಪ್ರಾಮಾಣಿಕವಾಗಿ ಯೋಚಿಸಿದಾಗ ಮೇಲ್ನೋಟಕ್ಕೆ ಬಿಜೆಪಿ ಪಕ್ಷವನ್ನ ರಾಜ್ಯದಿಂದ ದೂರ ಇಡಬೇಕು ಅಂತಕ್ಕಂತಹ ಹಿತದೃಷ್ಟಿಯಿಂದ ಕಾಂಗ್ರೆಸ್ ಮತ್ತು ಜನತಾದಳ ಹೊಂದಾಣಿಕೆಯನ್ನ ಮಾಡಿಕೊಂಡಿದೆ ಹೊರತು ಇದು ತನ್ನ ಸಿದ್ಧಾಂತದಿಂದಾಗ್ಲಿ ಅಥವಾ ಕಾಂಗ್ರೆಸ್ಸಿನ ಸಿದ್ಧಾಂತವಾಗ್ಲಿ ಜನತಾದಳದ ಸಿದ್ಧಾಂತವಾಗ್ಲಿ ರಾಜ್ಯದ ಜನತೆಗೆ ಉತ್ತಮವಾದಂತಹ ಆಡಳಿತವನ್ನು ಕೊಡಬೇಕು ಅಂತಕ್ಕಂತಹ ಉದ್ದೇಶದಿಂದ ಮಾಡ್ಕೊಂಡಿರ್ತಕ್ಕಂತಹ ಏನು ಇವು ಸಮ್ಮಿಶ್ರ ಸರ್ಕಾರ ಇದು ಅಂತಾನೆ ಹೇಳೋದಕ್ಕೆ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಮುಂದೆ ಬರ್ತಕ್ಕಂತಹ ಎಂ ಪಿ ಎಲೆಕ್ಷನ್ ಏನು ಲೋಕಸಭಾ ಎಲೆಕ್ಷನ್ ಇದೆಯೋ ಅದನ್ನ ಮುಂದಾಲೋಚನೆಯಲ್ಲಿ ಮಾಡಿದಂತಹ ಕೇಂದ್ರದ ಕಾಂಗ್ರೆಸ್ ಅನ್ನ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಮುಂದಾಲೋಚನೆಯನ್ನ ಮಾಡಿ ಸೊ ಕಾಂಗ್ರೆಸ್ಸಿಗರು ಏನಾದ್ರೂ ಮಾಡಿ ಜನತಾದಳದ ಜೊತೆಯಲ್ಲಿ ಸಮ್ಮಿಶ್ರ ಸರ್ಕಾರವನ್ನ ರಚನೆ ಮಾಡಿ ಹೇಗಾದ್ರೂ ಮಾಡಿ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತ ಎರಡು ಸೀಟ್ಗಳನ್ನ, ಎಂ ಪಿ ಸೀಟ್ಗಳನ್ನ ಕೊಡ್ಲೇಬೇಕು. ಹಾಗಾಗಿ ನೀವು ಯಾವುದೇ ಮುಲಾಜಿಗೂ ತಲೆಬಾಗದೆ ನೀವು ನೇರವಾಗಿ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರ ಮನೆ ಬಾಗಿಲಿಗೆ ಹೋಗಿ ನಾವು ಬೆಂಬಲವನ್ನ ಕೊಡ್ತೀವಿ ಅಂತ ಹೇಳಿ ನೀವು ಸಮ್ಮಿಶ್ರ ಸರ್ಕಾರದ ಜೊತೆಯಲ್ಲಿ ಕೈ ಜೋಡಿಸಬೇಕು ಅಂತಕ್ಕಂತಹ ಬಲವಾದಂತಹ ಹೇಳಿಕೆಯನ್ನ ನಂಬಿದಂತಹ ಸಿದ್ದರಾಮಯ್ಯನವರು, ಸೊ ಅದ್ರ ಜೊತೆಯಲ್ಲಿ ಅವ್ರಿಗೆ ನಂಬಿಕೊಂಡಿದ್ದಂತಹ ಪರಮೇಶ್ವರ ಅವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ದೇವೇಗೌಡರ ಮನೆಗೆ ಬಾಗಿಲಿಗೆ ಹೋಗಿ ಕೈ ಕೊಟ್ಕೊಂಡು ನಿಂತ್ಕೊಳ್ತಕ್ಕಂತಹ ಅನಿವಾರ್ಯದ ಪರಿಸ್ಥಿತಿಗೆ ಬಂದಿತ್ತು ಕಾಂಗ್ರೆಸ್ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಕಾಂಗ್ರೆಸ್ ಕರ್ನಾಟಕದಲ್ಲಿ ಇಂತಹ ಹೀನ ಸ್ಥಿತಿಗೆ ಬರ್ತದೆ ಅಂತ ಹೇಳಿ ಯಾವುದೇ ರಾಜಕೀಯ ವಿಶ್ಲೇಷಕರು ಅದನ್ನ ಭಾವಿಸಿರಲೇ ಇಲ್ಲ ಅಂತಾನೆ ಹೇಳ್ಬೋದು ಸರ್.
ವಾತಾವರಣ ಹೇಗಿದೆ? ಕಾಂಗ್ರೆಸ್ ಪರ ಇದ್ದಾರ?
ಕಾಂಗ್ರೆಸ್
ಮತ್ತೊಂದು ಇನ್ನೊಂದು ಹೇಳ್ಬೇಕಂದ್ರೆ, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಧ್ರುವನಾರಾಯಣ ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಕೆಲವೊಂದು ಕಡೆ ಮೋದಿ ಮೋದಿ ಅಂತ ಘೋಷಣೆ ಕೊಡ್ತಿದ್ರು. ಅದೇನಾರ ಇಲ್ಲಿ ಕಾಣಿಸ್ತಾ ಇದೆಯಾ ಆ ತರದ ವಾತಾವರಣ?
ಕಾಂಗ್ರೆಸ್ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಗೊಂದಲಗಳಿದೆ ಟಿ ನರಸೀಪುರ ಕ್ಷೇತ್ರದಲ್ಲಿ ಅಂತಕ್ಕಂಥದಕ್ಕೆ ಇವತ್ತು ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು ಸರ್.
ಓಕೆ,
ಅದರಲ್ಲಿ ಇದ್ದಂತಹ ಕೆಲವೊಂದು ಏನು ಬೆಟ್ಟಳ್ಳಿ ಅಂತಕ್ಕಂತಹ ಮುಡುಕ್ತರದಲ್ಲಿರ್ತಕ್ಕಂತಹ ಎ ಪಿ ಎಂ ಸಿ ಆವರಣದಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಸಾಕಷ್ಟು ಕಾರ್ಯಕರ್ತರುಗಳು, ಸೊ ಮಹಾದೇವಪ್ಪನವರಾಗಿರ್ಬೋದು, ಸುನಿಲ್ ಬೋಸ್ ಅವರಾಗಿರ್ಬೋದು, ಎಲೆಕ್ಷನ್ ಆದ ನಂತರ ಆ ಒಂದು ಕ್ಷೇತ್ರಕ್ಕೆ ಬಾರದೇ ಇರ್ತಕ್ಕಂಥದ್ದು ಕಾರ್ಯಕರ್ತರಲ್ಲಿ ಸಾಕಷ್ಟು ಏನು ಇವತ್ತು ಹೊರ ಹಾಕಿದ್ರು ಅಂತಾನೆ ಹೇಳ್ಬೋದು ಸರ್.
ಹಾ, ಮುಜುಗರಗೀಡಾಗಿದ್ದಾರೆ.
ಅವರು ಎರಡು ಏನು ಹನ್ನೊಂದು ತಿಂಗಳಲ್ಲಿ ಒಂದು ದಿನನೂ ಕೂಡ ಆ ಕ್ಷೇತ್ರಕ್ಕೆ ಭೇಟಿ ಮಾಡಿ ಸೊ ಸತ್ತಂತಹ ಕುಟುಂಬಗಳಿಗೆ ಸಾಂತ್ವನ ಹೇಳ್ತಕ್ಕಂಥದ್ದು, ಒಳ್ಳೆ ಕಾರ್ಯಕ್ರಮಗಳಿಗೆ ಹೋಗಿ ಭಾಗಿಯಾಗಿ ಏನು ಸಂತೋಷದ ಕೂಟ ಕೂಟದಲ್ಲಿ ಭಾಗಿಯಾಗ್ತಕ್ಕಂತಹ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿಲ್ಲ ಅಂತಕ್ಕಂಥದ್ದು, ಮತ್ತೆ ಕಾರ್ಯಕರ್ತರು ಹೆಂಗ್ ಕಾಂಗ್ರೆಸ್ ಕಾರ್ಯಕರ್ತರು ಇದಾರೋ ಹನ್ನೊಂದು ತಿಂಗಳಲ್ಲಿ ಅವ್ರ ಕೆಲಸಗಳು ಏನೂ ಆಗ್ತಾ ಇಲ್ಲ ಅಂತಕ್ಕಂತಹ ಅಸಮಾಧಾನ ಇವತ್ತು ಏನು ಎಪಿಎಂಸಿ ಮುಡುಕ್ತಾರೆ ಎಪಿಎಂಸಿ ಆವರಣದಲ್ಲಿ ಆಯೋಜಿಸಿದಂತ ಕಾರ್ಯಕರ್ತರ ಸಭೆಯಲ್ಲಿ ಅಸಮಾಧಾನ ಹೊಗೆ ಆಗ್ತು ಅಂತಾನೆ ಹೇಳ್ಬೋದು ಸರ್.
ಹ್ಮ್ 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 ಓಕೆ ಓಕೆ ಪುಟ್ಟಸ್ವಾಮಿ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
Okay sir.
ಈಗ ಸರ್ವ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳೇ, ತಮಗೆ ಎಲ್ಲ ತಿಳಿದಿರುವ ಹಾಗೆ ಇದೇ ತಿಂಗಳು ಏಪ್ರಿಲ್ ಹದಿನೆಂಟನೇ ತಾರೀಕು ಲೋಕಸಭೆ ಚುನಾವಣೆ ನಡೆಯುವಂಥದ್ದು. ನಮ್ಮ ಮೈತ್ರಿ ಪಕ್ಷದ ಕಾಂಗ್ರೆಸ್ ದಳ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಆರ್ ಧ್ರುವನಾರಾಯಣ, ಆ ಧ್ರುವನಾರಾಯಣ ಬಗ್ಗೆ ತಮಗೆಲ್ಲರೂ ತಿಳಿದಿರುವಂಥದ್ದು. ಕಳೆದ ಎರಡು ಸಾರಿಯಿಂದಲೂ ತಾವುಗಳು ಅವ್ರಿಗೆ ಆಶೀರ್ವಾದ ಮಾಡಿ ತಮ್ಗಳ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥದ್ದು. ಆ ಹತ್ತು ವರ್ಷಗಳಲ್ಲಿ ನಮ್ಮ ಸಂಸದರಾದಂಥ ಧ್ರುವನಾರಾಯಣ ಅವರು ಹಲವಾರು ಕೇಂದ್ರ ಸರ್ಕಾರದಿಂದ ಹಲವಾರು ಕೋಟಿ ಅನುದಾನಗಳನ್ನ ನಾ ಚಾಮರಾಜನಗರ ಲೋಕಸಭೆಗೆ ತಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಯಾಕಂದರೆ ಒಬ್ಬರು ಕೆಲಸ ಮಾಡೋದು ಮಾಡಿರುವಂಥದ್ದು ಯಾವುದೋ ರಸ್ತೆ ಆಗ್ಬೋದು, ಸೇತುವೆಗಳಾಗ್ಬೋದು, ಅಥವಾ ಅವರ ಸಂಸದ್ ನಿಧಿ ನಿಧಿಯಿಂದ ಅನುದಾನಗಳಾಗಿರ್ಬೋದು ಕೊಟ್ಟಂಥವ್ರು. ತಾವು ಕೊಟ್ಟಂಥ ಅಧಿಕಾರವನ್ನು ಎಲ್ಲೂ ದುರ್ಬಳಗೊಳಿಸ್ತಾರೆ, ಅದನ್ನೆಲ್ಲ ಉಪಯೋಗಿಸ್ಕೊಂಡು ಆ ಅವಕಾಶವನ್ನು ಈ ನಮ್ಮ ನಗರ ಜಿಲ್ಲೆಯನ್ನು ಅಭಿವೃದ್ಧಿ ಪಡಿಸಿದಂಥವ್ರು. ಕಳೆದ ಐದು ವರ್ಷದಿಂದ ಇದ್ದಂಥ ಏನು ಮೋದಿ ನೇತೃತ್ವದ ಸರ್ಕಾರ ಕೊಟ್ಟ ಭರವಸೆಗಳಲ್ಲಿ ಒಂದನ್ನು ಕೂಡ ಈಡೇರಿಸಲಿಲ್ಲ. ಅವರು ಕೊಟ್ಟಂತ ಒಂದು ವರ್ಷಕ್ಕೆ ಎರಡು ಕೋಟಿಯಷ್ಟು ಉದ್ಯೋಗ, ಅಂದ್ರೆ ಐದು ವರ್ಷಕ್ಕೆ ಹತ್ತು ಕೋಟಿಯಷ್ಟು ಉದ್ಯೋಗವನ್ನು ಕೊಡ್ತೀನಿ ಅಂದ್ರು, ಅದರಲ್ಲಿ ಹತ್ತು ಪರ್ಸೆಂಟ್ ಕೂಡ ಮಾಡೋಕ್ಕಾಗಲಿಲ್ಲ. ಅದೇ ರೀತಿ ನಾನೇನು ಕಪ್ಪು ಹಣ ಇಟ್ಟಿದ್ದೀನಿ ಎಲ್ಲನೂ ವಾಪಸ್ ನೂರು ದಿನಗಳಲ್ಲಿ ನಮ್ಮ ದೇಶಕ್ಕೆ ವಾಪಸ್ ತರ್ತೀನಿ ಅಂತ ಕೊಟ್ಟಿದ್ರು ಭರವಸೆ, ಅದು ಕೂಡ ಆಗ್ಲಿಲ್ಲ. ಪ್ರತಿಯೊಬ್ಬ ಬಡವರಿಗೆ, ಪ್ರತಿಯೊಬ್ಬ ಖಾತೆಗಳಿಗೆ ಹದಿನೈದು ಲಕ್ಷವನ್ನು ನಾನು ಹಾಕ್ತೀನಿ ಅಂತಂದ್ರು, ಅದು ಕೂಡ ಆಗ್ಲಿಲ್ಲ. ಆದ್ರಿಂದ ಈ ಸರ್ಕಾರ ಐದು ವರ್ಷದಲ್ಲಿ ಮಾಡಿದಂಥದ್ದು ಏನು ಅಂದ್ರೆ, ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ಕೆಳಗೆ ತಂದಿದ್ದಾರೆ. ಸಾಮಾನ್ಯ ಸಣ್ಣ ಉದ್ಯೋಗ ಮಾಡಿದಂಥವರೆಲ್ಲ ಬೀದಿಗೆ ಬಂದು ನಿಂತಿದ್ದಾರೆ. ಈ ನೋಟು ಬ್ಯಾನ್ ಮಾಡಿ ಎಲ್ಲ ರೈತರುಗಳು, ಬಡ ಜನಗಳು, ಮಧ್ಯಮ ವರ್ಗದವರೆಲ್ಲ ಬ್ಯಾಂಕ್ಗಳ ಮುಂದೆ ಕ್ಯೂ ನಿಂತ್ಕೊಳ್ಳಂಗ್ ಮಾಡಿದ್ದಾರೆ. ದಯವಿಟ್ಟು ಇದನ್ನೆಲ್ಲ ಯೋಚನೆ ಮಾಡಿ. ನಮ್ಮ ಈ ಒಂದು ನಡೆಯುವಂಥ ಎಲೆಕ್ಷನ್ ನಮ್ಮ ರಾಷ್ಟ್ರವನ್ನು ಯಾರು ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋಂಥ ಚುನಾವಣೆ, ನಾವು ಯಾರಿಗೆ ನಮ್ಮ ದೇಶನ ಕೊಡ್ತಾ ಇದ್ದೀವಿ ಅನ್ನೋ ಅನ್ನೋ ನಡೆಯುವಂಥ ಚುನಾವಣೆ. ದಯವಿಟ್ಟು ಯಾವುದಕ್ಕೂ ಮಾರೋದೆ ಮೋದಿ ಮೋದಿ ಅಂತ ಮೋದಿ ಏನ್ ಮಾಡಿದ್ದಾರೆ ಅಂತ ಜನಗಳಿಗೆ ತಿಳಿಸ್ಬೇಕು. ಬರೀ ಸೈನಿಕರು.